Shivamogga ಜಿಲ್ಲೆ ಭದ್ರಾವತಿ ತಾಲೂಕು ಹೊಳೆಹೊನ್ನೂರು ಸಮೀಪದ ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಲಿಹಾಳ್ ಸರ್ಕಲ್ನ ತಟ್ಟೆಹಳ್ಳಿ ಬಸ್ ನಿಲ್ದಾಣ ಬಳಿ ಬಾರ್ ಅಂಡ್ ರೆಸ್ಟೋರೆಂಟ್ ಸ್ಥಾಪನೆಗೆ ನೀಡಲಾಗಿರುವ ಅನುಮತಿ ರದ್ದುಪಡಿಸುವಂತೆ ಆಗ್ರಹಿಸಿ ತಟ್ಟೆಹಳ್ಳಿ ಗ್ರಾಮಸ್ಥರು ಶನಿವಾರ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ನಿಯಮಕ್ಕೆ ವಿರುದ್ಧವಾಗಿ ಬಾರ್ ಸ್ಥಾಪನೆಗೆ ಅನುಮತಿ ನೀಡಲಾಗಿದೆ. ಇದು ಸರಿಯಾದ ಕ್ರಮವಲ್ಲ. ತಕ್ಷಣವೇ ಗ್ರಾಮ ಪಂಚಾಯಿತಿ ನೀಡಿರುವ ಅನುಮತಿ ರದ್ದುಗೊಳಿಸಬೇಕು ಎಂದು ಪ್ರತಿಭಟನಾಕಾರರು ಗ್ರಾಮ ಪಂಚಾಯಿತಿ ಆಡಳಿತಕ್ಕೆ ಆಗ್ರಹಿಸಿದ್ದಾರೆ.
ನಮ್ಮ ಹೋರಾಟ ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಭ್ರಷ್ಟ ಅಧಿಕಾರಿಗೆ.
ಈಗ ನಮ್ಮದು ಸಾಮಾನ್ಯ ಸಭೆಯಲ್ಲಿ ಮೀಟಿಂಗ್ನಲ್ಲಿ ಈ ಅರ್ಜಿ ಬಂದಾಗ ಖಾನಾವಳಿ ಅಂತ ಅರ್ಜಿ ಕೊಟ್ಟಿದ್ರು ಅವರು. ಖಾನಾವಳಿ ಒಂದಕ್ಕೆ ಮಾತ್ರ ಅರ್ಜಿ ಲೈಸೆನ್ಸ್ ಕೊಡಬೇಕು. ಆ ಲೈಸೆನ್ಸ್ ಕೊಡಬೇಕಾದ್ರು ನಾವು ಹನ್ನೆರಡು ಜನ ಇದ್ವಿ ಮೆಂಬರ್ಸು. ಆ ಲೈಸೆನ್ಸ್ ಕೊಡಬೇಕಾದ್ರೆ ಅದನ್ನು ನಮ್ಮ ಗಮನಕ್ಕೆ ತಂದು ಅದು ಮತ್ತು ಬೇರೆ ಏನು ಚಟುವಟಿಕೆಗಳು ಇಲ್ಲಿ ನಡೆಯೋಂಗಿಲ್ಲ ಅಂತ ಹೇಳ್ಬಿಟ್ಟು ಅವ್ನು ಬರ್ಕೊಡ್ಬೇಕು. ಬರ್ಕೊಟ್ಟ ಮೇಲೆ ಲೈಸೆನ್ಸ್ ಕೊಡಬೇಕಾದ್ರೆ ನಮ್ಮ ಗಮನಕ್ಕೆ ಬರದಲ್ಲೇ ಕೊಡೋಂಗಿಲ್ಲ ಅಂತೇಳಿ ನಾವೆಲ್ಲ ಬಾಡಿ ಒಳಗೆ ತೀರ್ಮಾನ ಮಾಡಿ ರೆಸಲ್ಯೂಷನಲ್ಲಿ ಸೈನ್ ಹಾಕಿದ್ದು. ಆದರೆ ಇವರು ನಮ್ಮ ಗಮನಕ್ಕೆ ಬರ್ದಲ್ಲೇ ಆ ಲೈಸೆನ್ಸನ್ನು ಕೊಟ್ಬಿಡೋದ್ರೆ ನಮಗೆ ಅದು ಗೊತ್ತಿಲ್ಲ. ಈಗ ಅದನ್ನು ರದ್ದುಪಡಿಸಿ ಮಾಮೂಲಿ ನಾವೇನು ಹೇಳಿದ್ವೋ ಆ ರೀತಿಯೊಳಗೆ ನಡೆದರೆ ನಡೀಲಿ, ಇಲ್ಲ ಅಂದರೆ ಅದು ರದ್ದುಪಡಿಸ್ಬೇಕು. ನಮ್ಮ ಊರಿಗೆ ಒಂದೇ ರಸ್ತೆ ಇರೋದ್ರಿಂದ ಭಾಳ ಅನಾನುಕೂಲ ಆಗುತ್ತೆ. ಈಗಾಗಲೇ ನಮ್ಮ ರಂಗನಾಥ್ ಸರ್ ಹೇಳಿದಂಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ, ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿದ್ದಾವೆ. ಇದಷ್ಟು ಗೊತ್ತಿರೋದು ನಮ್ಮೂರಿಗೆ ಭಾಳ ಅನ್ಯಾಯ ಆಗ್ತೈತೆ. ಅವ್ರು ಹೋಟ್ಲು ಮಾಡೋರಿಗೆ ನಾವೇನು ಅಬ್ಜೆಕ್ಷನ್ ಮಾಡಿಲ್ಲ. ಇದು ನಮ್ಮ ಗಮನಕ್ಕೆ ಬರದಲ್ಲೇ ಕೊಟ್ಟಿದ್ದಾರೆ. ಇದಕ್ಕೆ ಈ ಈ ಹೋರಾಟ ಶುರುವಾಗಿದೆ. ಎಲ್ಲ ಊರು ಗ್ರಾಮಸ್ಥರು ಎಲ್ಲರೂ ಒಂದೇ ಕೊಟ್ಟಿದ್ವಿ ಅಂತ ಹೇಳಿ ಅವ್ರು ನಮ್ಮ ಮೇಲೂ ಸಹ ಅಲಿಗೇಷನ್ ಮಾಡ್ತಾ ಇದ್ದಾರೆ. ಇದರ ಇದರಲ್ಲಿ ನಮ್ಮ ಯಾರದೇ ಮೆಂಬರ್ಸ್ಗಳದ್ದು ಪಾತ್ರ ಇಲ್ಲ, ಅಧ್ಯಕ್ಷರದ್ದು ಪಾತ್ರ ಇಲ್ಲ.
ನನ್ನ ಹೆಸರು ರವಿಕುಮಾರ್ ತಟ್ಟೆಹಳ್ಳಿ ಅಂತೇಳಿ, ಸಮಾಜ ಸೇವಕ ಮತ್ತು ಈ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ. ಈ ಹಿಂದೆ ನಮ್ಮ ತಟ್ಟೆಹಳ್ಳಿ ಕ್ರಾಸಲ್ಲಿ ಬ್ರಾಂಡಿ ಶಾಪಿಗೆ ಲಕ್ಷ್ಮಿ ಬಾರ್ ಅಂಡ್ ರೆಸ್ಟೋರೆಂಟು ಮತ್ತು ಗ್ರ್ಯಾಂಡ್ ಇದಕ್ಕೆ ಲಾಡ್ಜಿಂಗಿಗೆ ಒಂದು ಮನವಿ ಕೊಡ್ತಾರೆ, ಪಂಚಾಯತಿಗೆ ಒಂದು ಅರ್ಜಿ ಕೊಡ್ತಾರೆ. ಆ ಪಂಚಾಯತಿ ಒಂದು ಅರ್ಜಿ ಕೊಟ್ಟಾಗ ನಮ್ಮ ಗ್ರಾಮಸ್ಥರಲ್ಲಿ ಎಚ್ಚೆತ್ಕೊಂಡು ಇದು ನಮ್ಮ ಕ್ರಾಸಲ್ಲಿ ಬೇಡ, ಇಲ್ಲಿ ಹೋಗ್ತಕ್ಕಂಥ ಹೆಣ್ಮಕ್ಳಾಗಿರ್ಬೋದು, ಓಡಾಡ್ತಕ್ಕಂಥ ನಮ್ಮ ಮಹಿಳೆಯರಾಗಿರ್ಬೋದು, ಕಾಲೇಜಿಗೆ ಹೋಗ್ತಕ್ಕಂಥ ಮಕ್ಕಳಾಗಿರ್ಬೋದು, ಇವ್ರಿಗೆಲ್ಲರಿಗೂ ಇಲ್ಲಿ ಬ್ರಾಂಡಿ ಶಾಪನ್ನ ನಾವು ತೆರವು ತೆರವಾಗ ತೆರವು ಮಾಡೋಕೆ ಬಿಟ್ಟರೆ ಓಪನ್ ಮಾಡಕ್ಕೆ ಬಿಟ್ಟರೆ ನಮ್ಮ ಹಳ್ಳಿ ಜನ ಎಲ್ಲ ಕೆಟ್ಟೋಗ್ಬಿಡ್ತಾರೆ, ಕುಡಿಯೋರು ಎಲ್ಲರೂ ಕುಡಿದು ಬಂದಿರಲಿ, ನಮ್ಮೂರು ತುಂಬ ಬಡತನದಲ್ಲಿರೋದ್ರಿಂದ ನಮ್ಮೂರಿಗೆ ಬ್ರಾಂಡಿ ಶಾಪ್ ಬೇಡ ಅಂತೇಳಿ ಹತ್ತು ಹಲವಾರು ಬಾರಿ ನಾವು ಮೇಲಾಧಿಕ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದ್ವಿ. ಮೇಲಾಧಿಕಾರಿಗಳ ಗಮನಕ್ಕೆ ತಂದ ಮೇಲೆ ಅವರು ಈ ಪಂಚಾಯತಿಲಿ ನಾವು ಅಲ್ಲಿ ಯಾವುದೇ ಥರದ ಲೈಸೆನ್ಸನ್ನು ನಾವು ಜನರಲ್ ಲೈಸೆನ್ಸನ್ನು ಕೊಡೋದಿಲ್ಲ ಅಂತೇಳಿ ಒಂದು ಬಾರಿ ಹಿಂಬಾರ ಕೊಡ್ತಾರೆ, ಗ್ರಾಮಸ್ಥರಿಗೆ ಒಂದು ಹಿಂಬಾರ ಕೊಡ್ತಾರೆ. ಆ ಹಿಂಬಾರ ಕೊಟ್ಟಾದ್ಮೇಲೆ ಮತ್ತೊಂದು ಬಾರಿ ಬೇಕಾಗಿ ಅಂತೇಳಿ ಅಂಬೇಡ್ಕರ್ ರಥಯಾತ್ರೆ, ಸಂವಿಧಾನ ರಥಯಾತ್ರೆ ಬರಬೇಕಾದಾಗ ಮತ್ತೊಂದು ಲೈಸೆನ್ಸನ್ನು ಅವ್ರಿಗೆ ಕೊಡ್ತಾರೆ. ಯಾಕಂದರೆ ಈ ಪಂಚಾಯಿತಿಯಲ್ಲಿ ಯಾರು ಮೇಲಾಧಿಕಾರಿಗಳು ಪಂಚಾಯತಿ ಸದಸ್ಯರು ಗಮನಕ್ಕೆ ಬರ್ದಾನೆ ಯಾವುದೋ ಒಂದು ದುಡ್ಡಿನ ಆಮಿಷಕ್ಕೊಳಗಾಗಿರೋ, ಮತ್ತೊಂದು ದೌರ್ಜನ್ಯಕ್ಕೊಳಗಾಗಿರೋ, ಮತ್ತೊಂದು ಬಲಾತ್ಕಾರಕ್ಕೋ ಗೊತ್ತಿಲ್ಲ, ಈ ಊರಿನ ಗ್ರಾಮಸ್ಥರು ಏನೇ ಇವರಿಗೆ ಅರ್ಜಿ ಕೊಟ್ಟು ಮನವಿ ಕೊಟ್ಟರು ಸಹ ಈ ಊರಿನ ಗ್ರಾಮಸ್ಥರ ಒಂದು ಸೇವೆಯನ್ನು, ಒಂದು ಒಳಿತನ್ನು ಕಾಪಾಡ್ತಕ್ಕಂಥ ಈ ಪಂಚಾಯತಿಯ ಸದಸ್ಯ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಇವರೆಲ್ಲರೂ ಸಹ ಈ ಗ್ರಾಮ ಪಂಚಾಯಿತಿಯಲ್ಲಿ ತಟ್ಟೆಹಳ್ಳಿಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ತಟ್ಟೆಹಳ್ಳಿ ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ತಟ್ಟೆಹಳ್ಳಿ ಕ್ಯಾಂಪ್, ತಟ್ಟೆಹಳ್ಳಿ ರಸ್ತೆಯಲ್ಲಿ ಹೋಗ್ತಕ್ಕಂಥ ಬ್ರಾಂಡಿ ಶಾಪ್ ಆಗಿರಲಿ, ಈಗ ಹೇಳಿದ್ರು, ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು ನಾವು ಹೋಟ್ಲಿಗಾದ್ರೂ ಕೊಡ್ಬೋದು ಅಂದರು. ಯಾಕೆ ಹೋಟ್ಲಿಗಾದ್ರೂ ಕೊಡ್ಬೋದು? ಆ ಮುಂಚೆನೇ ಅದು ಹೋಟ್ಲು ಅಂತ ಅರ್ಜಿ ಬಂದಿದ್ರೆ ನಾವು ಕೊಡೋದಕ್ಕೆ ಯಾವ ಥರ ತೊಂದರೆ ಕೊಡ್ತಿರ್ಲಿಲ್ಲ. ಮೊದಲೊಂದು ಪಟ್ಟ ಅರ್ಜಿ ಕೊಡ್ತಾರೆ ನಮಗೆ ಲಕ್ಷ್ಮೀ ಬಾರ್ ಅಂಡ್ ರೆಸ್ಟೋರೆಂಟಿಗೆ ನಮಗೆ ಜನರಲ್ ಲೈಸೆನ್ಸ್ ಕೊಡಿ ಅಂತ ಕೊಡ್ತಾರೆ. ಆ ಜನರಲ್ ಲೈಸೆನ್ಸ್ ಕೊಡಿ ಅಂತ ಅಂದಾಗ ಇಡೀ ಗ್ರಾಮಸ್ಥರು ಅದ್ರ ವಿರುದ್ಧ ನಿಲ್ತೀವಿ. ಅದ್ರ ವಿರುದ್ಧ ನಿಂತಾಗ ಅದು ಎಲ್ಲೇ ಅದು ಎಲ್ಲೇ ಮಾಡಿರಲಿ, ಅಲ್ಲಿ ಹೋಟ್ಲು ಮಾಡಿರಲಿ ಅಥವಾ ನಾನ್ ವೆಜ್ ಹೋಟ್ಲು ಮಾಡಲಿ, ಇದು ಮಟನ್ ಹೋಟ್ಲು ಮಾಡಲಿ, ಅಲ್ಲಿ ಜಾಗಕ್ಕೆ ಯಾವುದನ್ನು ಕೊಡೋದು ಬೇಡ ಅಂತ ನಮ್ಮ ಹೋರಾಟ ಐತೆ ಹೊರತು ಬೇರೆ ಯಾವ ಹೋರಾಟನೂ ಇಲ್ಲ. ಆ ಕ್ರಾಸಲ್ಲಿ ಯಾವುದೇ ಲೈಸೆನ್ಸನ್ನು ಕೊಡೋದಾದ್ರೂ, ಯಾವುದೇ ಜ ಲೈಸೆನ್ಸ್ ಜನರಲ್ ಲೈಸೆನ್ಸ್ ಕೊಟ್ಟರು ಆ ಕಟ್ಟಡದ ವಿರುದ್ಧ ನಾವು ಹೋರಾಟ ಮಾಡ್ತೀವಿ, ಕಟ್ಟಡದ ಮಾಲೀಕನ ವಿರುದ್ಧ ಹೋರಾಟ ಮಾಡ್ತೀವಿ, ಕಟ್ಟಡದಲ್ಲಿ ಏನು ಹೋಟೆಲ್ ಮಾಡ್ತಾನಲ್ಲ ಆ ಮಾಲೀಕನ ವಿರುದ್ಧ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಇದು ಇದು ನಿರಂತರ ಹೋರಾಟ. ಎಲ್ಲವರೆಗೂ ನಿರಾಟ ಏನು ಈ ಸಮಾಜ ಸಮಾಜಕ್ಕೆ ಗೌರವ ಕೊಡ್ತಾನೆ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಗೌರವ ಕೊಡ್ತಾನೆ, ಗ್ರಾಮ ಪಂಚಾಯತಿ ಆಡಳಿತನ ವಿಚಾರಗಳು ತಿಳ್ಕೊಂಡಾನೆ, ಬೇಕಾದ ಅವ್ರು ಇಷ್ಟ ಬಂದಂಗೆ ಇವರು ಜನರಲ್ ಲೈಸೆನ್ಸ್ ಕೊಡ್ತಾರೆ ಅಂತ ಹೇಳಿದ್ರೆ ಅಂತ ಅಧಿಕಾರಿಗಳ ವಿರುದ್ಧ ನಮ್ಮ ಆ ಧ್ವನಿ ಇದೆ. ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ನಮಗೆ ಈ ಲೈಸೆನ್ಸು ಬೇಡ, ಈ ಬಾರೋ ಬೇಡ, ಈ ಊರಿನ ಹಿತಾಸಕ್ತಿನ ಕಾಪಾಡ್ತಕ್ಕಂಥ ವ್ಯವಸ್ಥೆ ನಮ್ಮ ಊರು ಜನಗಳೇ ಮಾಡ್ಕೊಂತೀವಿ, ಈ ಪಂಚಾಯತಿ ಅವಶ್ಯಕತೆ ನಮಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ತಾಲೂಕು ಮಾರ್ಶೆಟ್ಟಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಅನಧಿಕೃತವಾಗಿ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಮಾಡಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಿರ್ತಕ್ಕಂಥ ಸುರೇಶ್ ರವರು ಅನಧಿಕೃತವಾಗಿ ಅವರಿಗೆ ಪರವಾನಗಿಯನ್ನು ಕೊಟ್ಟಿದ್ದಾರೆ. ಆ ಪರವಾನಗಿಯನ್ನು ಕೊಡಬಾರ್ದು, ಇದು ಅದನ್ನು ಕೂಡಲೇ ರದ್ದುಪಡಿಸ್ಬೇಕಂತೇಳಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಸಿ ಎಸ್ ಅವರಿಗೆ ಮತ್ತು ಅಬಕಾರಿ ಡಿ ಸಿ ಅವರಿಗೆ ನಾವು ಹಲವಾರು ಬಾರಿ ಅರ್ಜಿಗಳನ್ನು ಕೊಟ್ಟರು ಸಹ ಪಿ ಡಿ ಅವರು ಅದನ್ನು ಮೀರಿ ಅವರಿಗೆ ಪರವಾನಗಿಯನ್ನು ಕೊಟ್ಟಿದ್ದಾರೆ. ಆದ್ರಿಂದ ನಮ್ಮ ಮಾನ್ಯ ಇ ಒ ಸಾಹೇಬರು ಈ ಒಂದು ಸ್ಥಳಕ್ಕೆ ಬಂದು ಕೂಡಲೇ ಆ ಪರವಾನಗಿಯನ್ನು ರದ್ದುಪಡಿಸಿ ಏನು ಅಲ್ಲಿ ಸ್ಥಳದಲ್ಲಿ ಆಗ್ತಕ್ಕಂಥ ಅನಾನುಕೂಲಗಳನ್ನು ಸರಿಪಡಿಸ್ಬೇಕು. ಯಾಕಂದ್ರೆ ಅಲ್ಲಿ ವಿದ್ಯಾರ್ಥಿಗಳು ಪ್ರತಿನಿತ್ಯ ಶಾಲೆಗೆ ಓಡಾಡ್ತಾರೆ. ಅದೇ ರೀತಿ ವಯೋವೃದ್ಧರು, ಹಿರಿಯ ನಾಗರಿಕರು ಸಹ ಆ ಸ್ಥಳದಲ್ಲಿ ಬಂದು ಬಸ್ ಹತ್ತಂತ ಕೆಲಸ ಮಾಡ್ತಾರೆ. ಆಮೇಲೆ ಆ ಬಸ್ ಆ ಬಸ್ ನಿಲ್ದಾಣದಲ್ಲಿ ಮಹಿಳೆಯರು ಒಬ್ಬೊಬ್ಬರೇ ಒಂಟಿಯಾಗಿ ನಿಂತ್ಕೊಂಡು ಬಸ್ ಹತ್ತೋ ಸಂದರ್ಭದಲ್ಲಿ ಅಲ್ಲಿ ಸುಮಾರು ಹಲವಾರು ಬಾರಿ ಅನಾನುಕೂಲಗಳಾಗಿದ್ದಾವೆ. ಈಗಾಗಲೇ ಮೂರು ಜನ ಅಲ್ಲಿ ಅಪಘಾತಕ್ಕೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಹಾಗಾಗಿ ಆ ಸ್ಥಳದಲ್ಲಿ ಯಾವುದೇ ರೀತಿಯ ಅನೈತಿಕ ಮತ್ತು ಅಕ್ರಮ ಚಟುವಟಿಕೆಗಳಿಗೆ ಯಾವುದೇ ರೀತಿಯ ಪರವ ಪರವಾನಗಿಯನ್ನು ಕೊಡಬಾರ್ದು ಅಂತೇಳಿ ನಾವು ಈ ಮೂಲಕ ಎಲ್ಲ ಸಾರ್ವಜನಿಕರು ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕೆ ಆರ್ ಎಸ್ ಪಕ್ಷ ಮತ್ತು ಏನು ತಟ್ಟೆಹಳ್ಳಿ ಗ್ರಾಮ ಸುತ್ತಮುತ್ತಲಿನ ಎಲ್ಲ ಪ್ರಗತಿ ಪ್ರಗತಿಪರ ಮಹಿಳಾ ಸಂಘಟನೆಗಳು, ಸ್ತ್ರೀಶಕ್ತಿ ಗುಂಪುಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರುಗಳ ಪರವಾಗಿ ನಾವು ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಒಂದು ವೇಳೆ ಆ ಪರವಾನಗಿಯನ್ನು ರದ್ದುಪಡಿಸದೆ ಅಲ್ಲಿ ಏನಾದರೂ ಅಕ್ರಮವಾಗಿ ರೆಸ್ಟೋರೆಂಟ್ ತೆರೆಯಲು ಓಪನ್ ಮಾಡಲು ಅವಕಾಶ ಕೊಟ್ಟಿದ್ದೇ ಆದರೆ ನಾವು ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ. ಮತ್ತು ತಟ್ಟೆಹಳ್ಳಿ ಗ್ರಾಮದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗಳಿಗೆ ನಾವು ಕಾಲ್ನಡಿಗೆಯನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಮಾನ್ಯ ಇ ಒ ಸಾಹೇಬರು ಇದ್ರ ಬಗ್ಗೆ ಕಾನೂನು ಕ್ರಮ ತಗೋಬೇಕು ಅಂತೇಳಿ ನಾವು ಈ ಒಂದು ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಬಂಧುಗಳೇ, ಇವತ್ತು ಏನು ಹೋರಾಟ ಮಾಡ್ತಾ ಇದ್ದೀವಿ, ಇದರ ಉದ್ದೇಶ ಇಷ್ಟೇ. ತಟ್ಟೆಹಳ್ಳಿಗೆ ಹೋಗ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಒಂದೇ ಒಂದು ಸರ್ವಿಸ್ ರೋಡ್ ಇರೋಂಥದ್ದು. ಅಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಅವ್ಯವಸ್ಥೆ. ದಯವಿಟ್ಟು ನಾವು ಅದನ್ನ ಅಧಿಕಾರಿಗಳಿಗೆ ಮತ್ತೆ ಮೇಲಧಿಕಾರಿಗಳಿಗೆ ಮತ್ತೆ ಡಿ ಸಿ ಮೇಡಮ್ ಅವರಿಗೆ, ಏನು ಅಬಕಾರಿ ಡಿ ಸಿ ಅವರಿಗೆ ಅರ್ಜಿಗಳನ್ನ ಕೊಟ್ಟಿದ್ದೀವಿ. ಆ ಊರಲ್ಲಿ ಹಿಂದೆ ತುಂಬಾ ಒಂದು ಅಹಿತಕರ ಘಟನೆ ನಡೆದಿತ್ತು, ಕೆಟ್ಟದ ಒಂದು ಘಟನೆ ನಡೆದಿತ್ತು. ಮಹಿಳೆ ಮಹಿಳೆಯರ ಒಂದು ಹಿತದೃಷ್ಟಿಯಿಂದ, ಶಾಲಾ ಮಕ್ಕಳ ಒಂದು ಹಿತದೃಷ್ಟಿಯಿಂದ ಅಲ್ಲಿ ಆ ವ್ಯವಸ್ಥೆ ಬೇಡ ಅಂತಂದು ನಿರಂತರ ಹೋರಾಟ ಮಾಡ್ತಾ ಇದೀವಿ. ಆದಾಗ್ಯೂ ಸಹ ಒಂದಿಷ್ಟು ಪ್ರತಿಷ್ಠೆಗೋಸ್ಕರ ಅದನ್ನ ತಗೊಂಬಂದು ಅಲ್ಲಿ ಇಡ ಇಡವಂತ ಒಂದು ಹುನ್ನಾರ ಆಗ್ತಾ ಇದೆ. ನಾವು ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸಹ ಜನರನ್ನ ಬಲಿ ಕೊಡುವಂತ ವ್ಯವಸ್ಥೆ ಆಗೋದಿಲ್ಲ, ಅದಕ್ಕೆ ನಾವು ಅವಕಾಶ ಕೊಡಲ್ಲ. ಯಾಕಂದ್ರೆ ಈ ಹಿಂದೆ ಹಬ್ಬದ ದಿವಸ ಮೂರು ಆಕ್ಸಿಡೆಂಟ್ ಆದವು, ಮೂರು ಆಕ್ಸಿಡೆಂಟ್ ಆಗಿ ಅವ್ರ ಕುಟುಂಬಗಳು ಇವತ್ತು ಬೀದಿ ಬರ್ತಕ್ಕಂಥ ಪರಿಸ್ಥಿತಿ ಆಯ್ತು. ಇದು ಅಧಿಕಾರಿಗಳು ಇದನ್ನ ಗಮನಿಸಬೇಕು. ಮೇಲಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಸಪೋರ್ಟ್ ಅನ್ನು ಕೊಟ್ಟರು ಸತ್ರ ಇವತ್ತು ಜಿಲ್ಲಾಧಿಕಾರಿ ಬಂದು ಇವತ್ತು ನಮ್ಮ ಊರಿಗೆ ಬಂದು ಅದ ಆ ವ್ಯವಸ್ಥೆಯನ್ನ ನೋಡಿಲ್ಲ ಅಂದ್ರೆ ಇದ್ರ ವ್ಯವಸ್ಥೆ ಏನಿರ್ಬೋದು? ಇದು ಮುಂದಿನ ದಿನಗಳಲ್ಲಿ ಬಂದು ಇದನ್ನ ವ್ಯವಸ್ಥೆಯನ್ನು ಸರಿಪಡಿಸದೆ ಹೋದ್ರೆ ಮಾನ್ಯ ಜಿಲ್ಲಾಡಳಿತ ವಿರುದ್ಧ ಅಘೋರವಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ಮಾಡ್ತೀವಿ. ಖಂಡಿತವಾಗ್ಲೂ ನಾವು ಹೇಳ್ತಾ ಇದೀವಿ ಕೇಳ್ರಿ, ಯಾವುದೇ ಕಾರಣಕ್ಕೂ ಇದರಿಂದ ಹಿಂದಕ್ಕೆ ಸರಿಯ ಪ್ರಶ್ನೆ ಇಲ್ಲ. ನಮ್ಮೂರಿನ ಜನರ ಹಿತಾಸಕ್ತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ಸಾಕಷ್ಟು ನಮ್ಮೂರಲ್ಲಿ ದಲಿತರು ಇರ್ಬೋದು, ಹಿಂದುಳಿದ ವರ್ಗದವ್ರು ಇರ್ಬೋದು, ಎಲ್ಲರೂ ಸಹ ವಾಸ ಮಾಡ್ತಕ್ಕಂಥ ಏರಿಯಾದು. ಸುತ್ತ ಅಲ್ಲಿ ಬ್ರಾಂಡಿ ಶಾಪ್ ಆಗ್ತಾ ಇದೆ ಇವತ್ತು. ಅದ್ರ ಸುತ್ತ ಹತ್ತು ಜ ಹತ್ತು ಮನೆಗಳಿದ್ದಾವೆ. ಅವರು ಇವತ್ತು ನಿರ್ಭೀತಿಯಿಂದ ಬದುಕ್ತಾ ಇದ್ದಾರೆ. ಅವ್ರಿಗೆ ಬದುಕ ಹಕ್ಕುಗಳೇ ಇಲ್ಲ ಅಲ್ಲಿ. ಹಂಗಾರೆ ನೀನು ಸರ್ಕಾರ, ನಾವ್ ಹೇಳೋದಿಷ್ಟೇ, ಸರ್ಕಾರಕ್ಕೆ ಜನರಿಗೆ ಏನ್ ಬೇಡ ಅದು ಸರ್ಕಾರಕ್ಕೂ ಬೇಡ. ಸರ್ಕಾರ ಏನಾರ ಜನರ ವಿರುದ್ಧವಾಗಿ ಏನಾರ ನಡ್ಕಂತು ಅಂದ್ರೆ ಸರ್ಕಾರಕ್ಕೆ ಬುದ್ಧಿ ಕಲ್ಸೋಂತ ಜನರಿದ್ದಾರೆ, ನಾವು ಕಲ್ಸೇ ಕಲ್ತೀವಿ. ಕೂಡ್ಲೆ ತಕ್ಷಣ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಬಂದು ಇದನ್ನ ರಿಪೇರಿ ಮಾಡಿ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ರದ್ದು ಮಾಡ್ಲಿಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಭಾರಿ ಅಗೌರವದ ಇರ್ತಕ್ಕಂಥ ಪ್ರತಿಭಟನೆಯನ್ನ ನಾವು ಮಾಡ್ತೀವಿ. ಇದು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ದಯವಿಟ್ಟು ನೀವೆಲ್ಲ ಜನರ ಒಂದು ಸೇವೆ ಮಾಡಕ್ ಬಂದಿರೋದು. ಜನರ ಹಿತರಕ್ಷಣೆ ನಿಮ್ಮ ಕೈಯಲ್ಲಿ ಇರುತ್ತೆ. ಖಂಡಿತವಾಗ್ಲೂ ಅದು ಬಲಿ ಕೊಡಬೇಡ್ರಿ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಆ ತರದ ವ್ಯವಸ್ಥೆಗೆ ಹೊಸ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಪುರಾವೆಗಳನ್ನ ಕೊಡಬಾರ್ದು ಅಂತ ಹೇಳ್ತಾ, ಕಾನೂನು ಬ- ಪಂಚಾಯತಿ ವ್ಯಾಪ್ತಿಯಲ್ಲಿ ದಯವಿಟ್ಟು ಯಾರು ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಬಾರುಗಳಿಗೆ ಸತ್ರನೂ ಸಹ ನೀವು ಲೈಸೆನ್ಸ್ಗಳನ್ನ ಕೊಡಬಾರ್ದು. ಜನರ ಹಿತರಕ್ಷಣೆ ಮಾಡೋಕ್ಕೋಸ್ಕರನೇ ಪಂಚಾಯತಿ ಇರೋದು, ನಾವು ಬಂದು ರಕ್ಷಣೆ ಮಾಡೋದಲ್ಲ. ದಯವಿಟ್ಟು ಅರ್ಥ ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಮಸ್ಕಾರ.